ನಮಸ್ಕಾರ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇತಿಹಾಸದಲ್ಲಿ ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧ್ಯಕ್ಷರ ಬಗ್ಗೆ ತಿಳಿದುಕೊಳ್ಳೋಣ ಫ್ರೆಂಡ್ಸ್. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಈ ವಿಡಿಯೋವು ಎಲ್ಲ ಭಾರತೀಯರಿಗೆ ಹಾಗೂ ರಾಜಕೀಯ ತಜ್ಞರಿಗೆ, ಇತಿಹಾಸ ಪ್ರಿಯರಿಗೆ, ಓದುಗರಿಗೆ ಹಾಗೂ ಸಾಮಾನ್ಯ ಜ್ಞಾನಕ್ಕೆ ತುಂಬ ಉಪಯುಕ್ತವಾದ ವಿಡಿಯೋ ಆಗಿದೆ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ 1885ರಿಂದ 1948ರವರೆಗಿನ ವಾರ್ಷಿಕ ಅಧಿವೇಶನದ ವರ್ಷಗಳು, ಸ್ಥಳಗಳು, ಅಧಿವೇಶನದ ಸಂಖ್ಯೆ, ಅಧ್ಯಕ್ಷರುಗಳು ಮತ್ತು ಮುಖ್ಯ ತೀರ್ಮಾನಗಳು. ವರ್ಷ 1885, ಸ್ಥಳ ಬೊಂಬಾಯಿ, ಅಧಿವೇಶನ ಸಂಖ್ಯೆ ಒಂದನೆಯದು, ಅಧ್ಯಕ್ಷರು W.C. Banerjee. ಪ್ರಮುಖ ಅಂಶಗಳು: 72 ಪ್ರತಿನಿಧಿಗಳು ಭಾಗವಹಿಸಿದ್ದರು. ಎರಡನೇ ಅಧಿವೇಶನ 1886, ಕಲ್ಕತ್ತಾ, dadabhai navaoroji, ಪ್ರತಿನಿಧಿಗಳ ಸಂಖ್ಯೆ 436ಕ್ಕೆ ಏರಿತು. ಮೂರನೇ ಅಧಿವೇಶನ 1887, ಮದ್ರಾಸ್. ಇಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಥಮ ಮುಸ್ಲಿಂ ಅಧ್ಯಕ್ಷರು ಸೈಯದ್ ಬದ್ರುದ್ದೀನ್ ತ್ಯಾಬ್ಜಿ. ಪ್ರಮುಖವಾದ ವಿಶೇಷತೆ ಪ್ರಥಮ ಮುಸ್ಲಿಂ ಅಧ್ಯಕ್ಷ. ಇದು ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೂ ಸಹ ಕೇಳ್ತಾರೆ. ನಾಲ್ಕನೇ ಅಧಿವೇಶನ 1888, ಅಲಹಾಬಾದ್. ಅಧಿವೇಶನ ನಡೆದ ಸ್ಥಳ ಅಲಹಾಬಾದ್. ನಾಲ್ಕನೆಯದು ಜಾರ್ಡ್ ಯೂಲೆ. ಇದರ ವಿಶೇಷತೆ ಏನಪ್ಪಾ ಅಂದ್ರೆ ಪ್ರಥಮ ಇಂಗ್ಲಿಷ್ ಅಧ್ಯಕ್ಷ. ಐದನೆಯದು 1889, ಬಾಂಬೆ. ಐದನೆಯದು ವಿಲಿಯಂ ವೆಡ್ಡರ್‌ಬರ್ನ್ ಅಂತ. ಪ್ರತಿನಿಧಿಗಳ ಸಂಖ್ಯೆ 1880ಕ್ಕೆ ಏರಿತು. ಆರನೇ ಅಧಿವೇಶನ 1890, ಕಲ್ಕತ್ತಾ. ಆರನೆಯದು ಫಿರೋಜ್ ಶಾ ಮೆಹ್ತಾ. ಏಳನೆಯ ಅಧಿವೇಶನ 1891, ನಾಗ್ಪುರ. ಏಳನೆಯದು ಪಿ ಆನಂದಾಚಾರ್ಲು.
ಮೂರನೇ ಬಾರಿಗೆ dadabhai navaoroji ಅವರು ಅಧ್ಯಕ್ಷರಾದ್ರು. ಇಲ್ಲಿ ಪ್ರಮುಖ ಅಂಶ, ಸ್ವರಾಜ್ ಎಂಬ ಶಬ್ದವು ಅಧ್ಯಕ್ಷರಿಂದ ಪ್ರಥಮವಾಗಿ ಬಳಸಲ್ಪಟ್ಟಿತು. ನೋಡಿ, ದಾದಾಬಾಯಿ ನವರೋಜಿ ಅವರು ಡ್ರೈನ್ ಥಿಯರಿ ಪಾಲಿಸಿ ಎಂಬ ಪುಸ್ತಕವನ್ನು ಬರೆದಿದ್ದಾರೆ. ಇವರನ್ನ ಭಾರತದ ದೊಡ್ಡ ಮನುಷ್ಯ ಅಂತ ಕರಿತೀವಿ. ಸ್ವರಾಜ್ ಎಂಬ ಪದ ಇವರಿಂದಲೇ ಭಾರತದಾದ್ಯಂತ ಪ್ರಚಾರಕ್ಕೆ ಬರ್ತದೆ. 1907 ಸೂರತ್ತು, 23ನೇ ಅಧ್ಯಕ್ಷ ಸ್ಥಾನ ras Bihari Ghosh ವಹಿಸಿದ್ರು. ಇಲ್ಲಿ ಏನಾಗುತ್ತಪ್ಪ ಅಂದ್ರೆ ಕಾಂಗ್ರೆಸ್ ವಿಭಾಗಗೊಂಡಿತ್ತು, ಕಾಂಗ್ರೆಸ್ ಡಿವೈಡ್ ಆಗ್ತದೆ. ಅಧಿವೇಶನವು ಮುರಿದು ಬಿದ್ದು ಮದ್ರಾಸ್ನಲ್ಲಿ ಈ ಅಧಿವೇಶನವು ಮುಂದುವರಿಯಿತು. ಇಲ್ಲಿ ಭಿನ್ನಾಭಿಪ್ರಾಯ ಸ್ಟಾರ್ಟ್ ಆಗಿ ಈ ರೀತಿ ಕಾಂಗ್ರೆಸ್ ವಿಭಾಗ ಆಗ್ತದೆ 1907ರ ಸೂರತ್ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದಲ್ಲಿ. ಮುಂದಿನದು 1908 ಮದ್ರಾಸ್ 23ನೇ ಅಖಿಲ ಭಾರತ ರಾಷ್ಟ್ರೀಯ ಅಧಿವೇಶನ ನಡೀತದೆ. ಮತ್ತೆ ರಾಸ್ ಬಿಹಾರಿ ಬೋಸ್ ಅವರೇ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ರು. ತೀರ್ಮಾನ ಏನಾಗುತ್ತಪ್ಪ ಅಂದ್ರೆ ಕಾಂಗ್ರೆಸ್ಗೆ ಒಂದು ಸಂವಿಧಾನ ರಚಿಸಲಾಯಿತು. ಇದುವರೆಗೂ ಯಾವುದೇ ಸಂವಿಧಾನ ಕಾಂಗ್ರೆಸ್ಗೆ ಇರಲಿಲ್ಲ. ಸಂವಿಧಾನ ಅಂದ್ರೆ ನೀತಿ ನಿಯಮ ಕಾನೂನುಗಳಿರಲಿಲ್ಲ. ಈ ಮದ್ರಾಸ್ ಕಾಂಗ್ರೆಸ್ ಅಧಿವೇಶನದಲ್ಲಿ ರಾಸ್ ಬಿಹಾರಿ ಬೋಸ್ ರವರ ನೇತೃತ್ವದಲ್ಲಿ ಕಾಂಗ್ರೆಸ್ಗೆ ಒಂದು ಸಂವಿಧಾನವನ್ನು ರಚನೆ ಮಾಡಲಾಗ್ತದೆ.
1909 ಲಾಹೋರ್. ಲಾಹೋರ್ನಲ್ಲಿ ಮತ್ತೆ ಎರಡನೇ ಬಾರಿಗೆ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ನಡೀತದೆ. 24ನೇ ಅಧಿವೇಶನ ಇದಾಗಿರ್ತದೆ. ಇದರ ಅಧ್ಯಕ್ಷರು ಮದನ್ ಮೋಹನ್ ಮಾಳವೀಯ. 1910 ಅಲಹಾಬಾದ್, 25ನೇ ಅಖಿಲ ಭಾರತ ರಾಷ್ಟ್ರೀಯ ಅಧಿವೇಶನ ನಡೀತದೆ. ಅಧ್ಯಕ್ಷರು ಸರ್ ವಿಲಿಯಂ ವೆಡ್ಡರ್‌ಬರ್ನ್. 1911 ಕಲ್ಕತ್ತಾದಲ್ಲಿ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ 26ನೆಯದು ನಡೀತದೆ. ಅಧ್ಯಕ್ಷರು ಬಿಷನ್ ನಾರಾಯಣ್ ಧಾರ್. 1912 ಪಾಟ್ನಾದಲ್ಲಿ ಅಖಿಲ ಭಾರತ 27ನೇ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ನಡೀತದೆ. ಅಧ್ಯಕ್ಷರು ಆರ್.ಎನ್. ಮುದುಕೈ. 1913 ಕರಾಚಿ, 28ನೇ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ನಡೀತದೆ. ನವಾಬ್ ಸೈಯದ್ ಮೊಹಮ್ಮದ್ ಅಧ್ಯಕ್ಷರಾಗಿದ್ದರು. 1914 ಮತ್ತೆ ಮದ್ರಾಸ್ನಲ್ಲಿ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನವು 29ನೆಯದು ನಡೀತದೆ. ಅಧ್ಯಕ್ಷರಾಗಿದ್ದವರು ಭೂಪೇಂದ್ರ ನಾಥ ಬೋಸ್. 1905 ಬಾಂಬೆ, 30ನೇ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ನಡೀತದೆ. ಅಧ್ಯಕ್ಷರಾಗಿದ್ದವರು ಸರ್ ಎಸ್.ಪಿ. ಸಿನ್ಹಾ. 1916 ಲಕ್ನೋದಲ್ಲಿ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನವು 35ನೇ ಬಾರಿಗೆ ನಡೀತದೆ. ಅಧ್ಯಕ್ಷರಾಗಿದ್ದವರು ಎ.ಸಿ. ಮಜುಮ್ದಾರ್. ಇಲ್ಲಿ ಏನಾಗುತ್ತಪ್ಪ ಅಂದ್ರೆ ಪ್ರಮುಖವಾದ ಅಂಶ ಕಾಂಗ್ರೆಸ್ ವಿಲೀನ ಮತ್ತು ಮುಸ್ಲಿಂ ಲೀಗ್ನೊಂದಿಗೆ ಒಪ್ಪಂದ ಆಗ್ತದೆ. 1917 ಕಲ್ಕತ್ತಾ, 32ನೇ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ಕಲ್ಕತ್ತಾದಲ್ಲಿ ಜರುಗ್ತದೆ. ಇದರ ಅಧ್ಯಕ್ಷರಾಗಿದ್ದವರು ಶ್ರೀಮತಿ Annebesent. ಇಲ್ಲಿ ವಿಶೇಷತೆ ಏನಪ್ಪಾ ಅಂದ್ರೆ ಪ್ರಥಮ ಸ್ತ್ರೀ ಅಧ್ಯಕ್ಷರು ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ಸಿನ ನೇತೃತ್ವವನ್ನು ವಹಿಸಿರ್ತಾರೆ, ಅಧ್ಯಕ್ಷಸ್ಥಾನವನ್ನು ವಹಿಸಿರ್ತಾರೆ. 1918 ಮತ್ತೆ ಬಾಂಬೆಯಲ್ಲಿ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನವು ವಿಶೇಷವಾಗಿ ನಡೀತದೆ. ಇದರ ಅಧ್ಯಕ್ಷರಾಗಿದ್ದವರು ಸೈಯದ್ ಹಸನ್ ಇಮಾಮ್. ಮತ್ತೆ ಅದೇ ಇಸ್ವಿ 1918ರಂದು ದೆಹಲಿಯಲ್ಲಿ 33ನೇ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ನಡೀತದೆ. ಎರಡನೇ ಬಾರಿಗೆ ಮದನ ಮೋಹನ ಮಾಳವೀಯ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಾರೆ. ಇಲ್ಲಿ ಏನಾಗುತ್ತಪ್ಪ ಅಂದ್ರೆ ಪ್ರಮುಖ ಅಂಶ, ಮಂದಗಾಮಿಗಳಾದ ಎಸ್.ಎನ್. ಬ್ಯಾನರ್ಜಿ ಅಂತವರು ರಾಜೀನಾಮೆ ನೀಡಿದರು ಕಾಂಗ್ರೆಸ್ ಪಕ್ಷದ ಸದಸ್ಯತ್ವಕ್ಕೆ. 1919 ಅಮೃತಸರದಲ್ಲಿ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನವು 34ನೆಯದು ನಡೀತದೆ. ಅಧ್ಯಕ್ಷರಾಗಿದ್ದವರು Motilal Nehru.
1920 ಕೋಲ್ಕತ್ತಾದಲ್ಲಿ ವಿಶೇಷವಾದ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ನಡೀತದೆ. ಅಧ್ಯಕ್ಷರಾಗಿದ್ದವರು ಲಾಲಾ ಲಜಪತ್ ರಾಯ್. 1920 ನಾಗ್ಪುರದಲ್ಲಿ 35ನೇ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ನಡೀತದೆ. ಅಧ್ಯಕ್ಷರಾಗಿದ್ದವರು ವಿಜಯ ರಾಘವಾಚಾರ್. ಪ್ರಮುಖ ಅಂಶ, ಕಾಂಗ್ರೆಸ್ನ ಸಂವಿಧಾನ ಬದಲಾವಣೆ ಆಗ್ತದೆ. 1921 ಅಹಮದಾಬಾದ್ 36ನೆಯ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ಇಲ್ಲಿ ನಡೀತದೆ. ಅಧ್ಯಕ್ಷರಾಗಿದ್ದವರು ಚಿತ್ತರಂಜನ ದಾಸ್. CR Das ಅಂದ್ರೆ ಚಿತ್ತರಂಜನ್ ದಾಸ್ ಸೆರೆಮನೆಯಲ್ಲಿದ್ದುದರಿಂದ ಹಕೀಂ ಅಜ್ಮಲ್ ಖಾನ್ ಹಂಗಾಮಿ ಅಧ್ಯಕ್ಷರಾಗಿದ್ದರು. 1922 ಗಯಾದಲ್ಲಿ ನಡೀತದೆ. ಗಯಾ, ಇವತ್ತು ಇದನ್ನ ಬುದ್ಧ ಗಯಾ ಅಂತ ಕರೀತಾರೆ. 37ನೇ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ನಡೀತದೆ. ಇಲ್ಲಿ ಚಿತ್ತರಂಜನ ದಾಸ್ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಾರೆ. ಇಲ್ಲಿ ಚಿತ್ತರಂಜನ ದಾಸ್ ರವರು ಸ್ವರಾಜ್ಯನ ಪಕ್ಷವನ್ನ ಸ್ಥಾಪನೆ ಮಾಡ್ತಾರೆ. 1923 ಕಾಕಿನಾಡ, ಇದು ಆಂಧ್ರ ಪ್ರದೇಶದಲ್ಲಿದೆ. 1923 ಕಾಕಿನಾಡ 38ನೆಯ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ನಡೀತದೆ. ಇದರ ಅಧ್ಯಕ್ಷರಾಗಿದ್ದವರು ಮೌಲಾನಾ ಮಹಮ್ಮದ್ ಅಲಿ. 1923 ಮತ್ತು ಅದೇ ವರ್ಷ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನವು ದೆಹಲಿಯಲ್ಲಿ ನಡೀತದೆ. ವಿಶೇಷ ಅಂದ್ರೆ ಸ್ಪೆಷಲ್ ಸೆಷನ್ ಇದು. ಇದರ ಅಧ್ಯಕ್ಷರಾಗಿದ್ದವರು ಅಬುಲ್ ಕಲಾಂ ಆಜಾದ್. ವಿಶೇಷತೆ, ಅತ್ಯಂತ ಚಿಕ್ಕ ವಯಸ್ಸಿನ ಅಧ್ಯಕ್ಷರು. 1924 ಬೆಳಗಾಂ. ನೋಡಿ, ಇದು ಕರ್ನಾಟಕಕ್ಕೆ ವಿಶೇಷವಾದ ಒಂದು ಇಸ್ವಿ. ಯಾಕಪ್ಪ ಅಂದ್ರೆ 39ನೆಯ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನವು 1924ರಲ್ಲಿ ಬೆಳಗಾಂನಲ್ಲಿ ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷತೆಯಲ್ಲಿ ನಡೀತದೆ. ವಿಶೇಷತೆ, ಗಾಂಧೀಜಿಯವರು ಅಧ್ಯಕ್ಷತೆ ವಹಿಸಿದ್ದ ಏಕೈಕ ಅಧಿವೇಶನ. ಕರ್ನಾಟಕಕ್ಕೆ ಅಂತೂ ಬಹಳ ಸುದಿನವಾಗಿತ್ತು ಆ ದಿನ. 1925 ಕಾನ್ಪುರ 40ನೆಯ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಅಧಿವೇಶನವನ್ನ Sarojini Naidu ರವರು ವಹಿಸಿರ್ತಾರೆ. ಪ್ರಥಮ ಭಾರತೀಯ ಸ್ತ್ರೀ ಅಧ್ಯಕ್ಷರು ಆಗಿರ್ತಾರೆ. ಇದೇ ಇಲ್ಲಿನ ವಿಶೇಷತೆ. 1926 ಗೌಹಾತಿ 41ನೇ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನವು ಎಸ್ ಶ್ರೀನಿವಾಸ ಅಯ್ಯಂಗಾರ್ ವಹಿಸಿರ್ತಾರೆ. 1927 ಮದ್ರಾಸ್ 42ನೇ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ಎಂ.ಇ. ಅನ್ಸಾರಿ ಅವರು ವಹಿಸಿರ್ತಾರೆ. ಪ್ರಮುಖ ಅಂಶ, Jawaharlal Nehru ರವರ ಸೂಚನೆಯಂತೆ ಸ್ವಾತಂತ್ರ್ಯ ಠರಾವನ್ನು ಪ್ರಥಮವಾಗಿ ಪಾಸು ಮಾಡಲಾಯಿತು.
1928 ಕಲ್ಕತ್ತಾ 43ನೆಯ ಅಧಿವೇಶನ ಅಧ್ಯಕ್ಷತೆ ಸ್ಥಾನವನ್ನು ವಹಿಸಿದ್ದವರು Motilal Nehru. ವಿಶೇಷತೆ ಅಂದ್ರೆ ಪ್ರಮುಖ ಅಂಶ, ಪ್ರಥಮ ಅಖಿಲ ಭಾರತ ಯುವ ಕಾಂಗ್ರೆಸ್ ಇಲ್ಲಿ ಸ್ಥಾಪನೆ ಆಗ್ತದೆ. ಇದು ಬಹಳ ಮುಖ್ಯವಾದ ಅಧಿವೇಶನ. 1929 ಲಾಹೋರ್ನಲ್ಲಿ ನಡೀತದೆ. ಈಗ ಇದು ಪಾಕಿಸ್ತಾನದಲ್ಲಿ ಬರ್ತದೆ. 44ನೆಯ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನವನ್ನ ಪಂಡಿತ್ Jawaharlal Nehru ರವರು ವಹಿಸಿರ್ತಾರೆ. ಪ್ರಮುಖವಾದ ಅಂಶ ಏನಾಗಿತ್ತಪ್ಪ ಅಂದ್ರೆ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಘೋಷಣೆ ಪೂರ್ಣ ಸ್ವರಾಜ್ ಠರಾವು ಘೋಷಣೆಯನ್ನ ಹೊರಡಿಸಲಾಗ್ತದೆ. 1930 ಎಲ್ಲೂ ನಡೆಯಲ್ಲ, ಅಧಿವೇಶನವಿಲ್ಲ. ಆದ್ರೆ Jawaharlal Nehru ಅಧ್ಯಕ್ಷರಾಗಿ ಮುಂದುವರಿತಾರೆ. 1931 ಕರಾಚಿಯಲ್ಲಿ ನಡೀತದೆ. 45ನೇ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನವು ಅಧ್ಯಕ್ಷರಾಗಿದ್ದವರು ವಲ್ಲಭಭಾಯ್ ಪಟೇಲ್ ರವರು. ಇಲ್ಲಿ ಏನು ಕಾಂಗ್ರೆಸ್ನಲ್ಲಿ ಪ್ರಮುಖ ಅಂಶ ಆಗ್ತದಪ್ಪ ಅಂದ್ರೆ ಇಲ್ಲಿ ಮೂಲಭೂತ ಹಕ್ಕುಗಳು ಮತ್ತು ರಾಷ್ಟ್ರೀಯ ಆರ್ಥಿಕ ನೀತಿಯ ಘೋಷಣೆ ಆಗ್ತದೆ. 1932 ದೆಹಲಿಯಲ್ಲಿ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನವು 46ನೆಯದು ನಡೀತದೆ. ಅಧ್ಯಕ್ಷರಾಗಿದ್ದವರು ಅಮೃತ್ ರಾಂಚೋದಾಸ್ ಸೇಠ್. 1933 ಕಲ್ಕತ್ತಾದಲ್ಲಿ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನವು 47ನೆಯದು ನಡೆಯುತ್ತದೆ. ಅಧ್ಯಕ್ಷರಾಗಿದ್ದವರು ಶ್ರೀಮತಿ nelli Sengupta. 1934 ಬಾಂಬೆ 48ನೇ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನವು Dr Rajendra Prasad ಅವರ ಅಧ್ಯಕ್ಷತೆಯಲ್ಲಿ ನಡೀತದೆ. ಪ್ರಮುಖ ಅಂಶ ಕಾಂಗ್ರೆಸ್ ಸೋಷಿಯಲಿಸ್ಟ್ ಪಕ್ಷದ ಸ್ಥಾಪನೆ ಆಗ್ತದೆ. 1935 ಅಧಿವೇಶನ ಇಲ್ಲ, ಅದರ ಅಧ್ಯಕ್ಷರಾಗಿ Dr Rajendra Prasad ಮುಂದುವರಿತಾರೆ. ಮುಂದುವರಿಕೆ ಅಂದ್ರೆ ಮುಂದುವರಿತಾರೆ. ಇಲ್ಲಿ ನೋಡಿ, 1936 ಏಪ್ರಿಲ್ 12, 14 ಲಕ್ನೋದಲ್ಲಿ ನಡೀತದೆ. 49ನೇ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನವು ಅಧ್ಯಕ್ಷರಾಗಿದ್ದವರು Jawaharlal Nehru. 1936 ಡಿಸೆಂಬರ್ 27, 28 ಫೈಜ್ಪುರ್ 57ನೇ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನವು ಪಂಡಿತ್ Jawaharlal ನೆಹರೂರವರ ನೇತೃತ್ವದಲ್ಲಿ ನಡೀತದೆ. ಪ್ರಥಮವಾಗಿ ಹಳ್ಳಿಯಲ್ಲಿ ನಡೆದ ಅಧಿವೇಶನ ಇದಾಗಿರ್ತದೆ. ಯಾವ್ದಪ್ಪ ಅಂದ್ರೆ 1936ರಲ್ಲಿ ಫೈಜ್ಪುರದಲ್ಲಿ ನಡೆದಂತ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನವು ಪ್ರಥಮವಾಗಿ ಹಳ್ಳಿಯಲ್ಲಿ ನಡೆದ ಅಧಿವೇಶನ ಆಗಿರ್ತದೆ. 1938 ಹರಿಪುರ 51ನೇ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನವು ಸ್ವತಂತ್ರ ಸೇನಾನಿ Subhash Chandra Bose ರವರ ಅಧ್ಯಕ್ಷತೆಯಲ್ಲಿ ನಡೀತದೆ. 1939 ತ್ರಿಪುರಿಯಲ್ಲಿ 52ನೇ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನವು ಮತ್ತೆ ಪುನಃ Subhash Chandra Bose ಅವರ ಅಧ್ಯಕ್ಷತೆಯಲ್ಲಿ ನಡೀತದೆ. ಪ್ರಮುಖ ಅಂಶ ಏನಾಗುತ್ತಪ್ಪ ಅಂದ್ರೆ, ಇಲ್ಲಿ ಗಾಂಧೀಜಿ ಮತ್ತು Subhash ಚಂದ್ರ ಬೋಸ್ರಿಗೆ ಭಿನ್ನಾಭಿಪ್ರಾಯ ಉಂಟಾಗಿ Subhash Chandra Bose ರಾಜೀನಾಮೆ ನೀಡ್ತಾರೆ. ಫಾರ್ವರ್ಡ್ ಬ್ಲಾಕ್ ಪಕ್ಷವನ್ನ ಸ್ಥಾಪನೆ ಮಾಡ್ತಾರೆ. ರಾಜೇಂದ್ರ ಪ್ರಸಾದ್ ಅಧಿಕಾರವನ್ನು ವಹಿಸಿಕೊಳ್ತಾರೆ.
1940.
ರಾಮ್ಗರ್. 53ನೇ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನವು ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರ ನೇತೃತ್ವದಲ್ಲಿ ನಡೀತದೆ. 1941ರಿಂದ 1945ರವರೆಗೆ ಯಾವುದೇ ಅಖಿಲ ಭಾರತ ಕಾಂಗ್ರೆಸ್ ಅಧಿವೇಶನ ನಡೆಯುವುದಿಲ್ಲ. ಏಕಪ್ಪ ಅಂದ್ರೆ ಕ್ವಿಟ್ ಇಂಡಿಯಾ ಚಳುವಳಿ, ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎಂಬ ಚಳುವಳಿಯಿಂದಾಗಿ ಕಾಂಗ್ರೆಸ್ ಅನ್ನು ಬಹಿಷ್ಕೃತ ಸಂಸ್ಥೆ ಎಂದು ಬ್ರಿಟಿಷರು ಘೋಷಿಸಿದ್ರು. ಘೋಷಿಸಲಾಗಿದ್ದರಿಂದ ಅಧಿವೇಶನಗಳು ಇಲ್ಲ. 1946 ಮೀರತ್ನಲ್ಲಿ ನಡೀತದೆ. 54ನೆಯ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನವು ಅಧ್ಯಕ್ಷರು ಆಚಾರ್ಯ ಜೆ.ಬಿ. ಕೃಪಲಾನಿ. 1947 ದೆಹಲಿಯಲ್ಲಿ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ನಡೀತದೆ. ರಾಜೇಂದ್ರ ಪ್ರಸಾದ್ ಅವರು ಅಧ್ಯಕ್ಷರಾಗಿರ್ತಾರೆ. 1948 ಜೈಪುರದಲ್ಲಿ ಅಧ್ಯಕ್ಷರಾಗಿದ್ದವರು ಡಾಕ್ಟರ್ pattabhi seetharamaiah. ಎಲ್ಲರಿಗೂ ಸಹ ಈ ವಿಡಿಯೋ ಉಪಯುಕ್ತವಾಗಿದೆ ಎಂದು ಭಾವಿಸ್ಕೋತಾ ಇದ್ದೀನಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಸಹ ಧನ್ಯವಾದಗಳು.